ವಿದ್ಯೆ ಹಸಿರು ಏನಂತಾಳಪ್ಪ ಅಂದ್ರೆ ಏನ್ ಕೇಳ್ತಾಳಂದ್ರ,
ಏನ್ ಕೇಳ್ತಾಳು?
ಅತ್ತ ಚೌಡ್ಯಾಗ ಗಣಪತಿನ ಕುಂಡ್ರಿಸಿರ್ತಾರಂತ.
ಹಾ ಹಾ ಚೌಡ್ಯ.
ಚೌಡ್ಯಾಗಿಂದ ಗಣಪತಿನ ಕುಂಡ್ರಿಸಿರ್ಕೊಳ್ಳಿ ಅಂತಂದ್ರ ಆತ ಇಂದ ಜೋಕುಮಾರ್ ಬರ್ತಾನಂತ ಬುಟ್ಟ್ಯಾಗ.
ಹಾ ಹಾ
ಜೋಕುಮಾರನ ಹೊತ್ಕೊಂಬಂದ್ರಂದ್ರ ಗಣಪತಿ ಮ್ಯಾಲೆ ಯಾಕೆ ಮುಸ್ತಾರು?
ಆ ಜೋಕುಮಾರ್ ಬಂದಪ್ಪ ಗಣಪತಿ ಮೂರ್ತಿ ಮೇಲೆ ಅರ್ಬಿ ಹಾಕ್ರಿ ಅಂತ ಹೇಳ್ತಾಳ.
ಹೌದು,
ಹಾ ಹಾ ಯಾಕೆ ಹಾಕ್ತಾರ ಅಂತ ಕೇಳ್ತಾಳ ಆಕಿ ನಮ್ಮನ್ನ.
ಯಾಕೆ ಮುಸ್ತಾರ ಗಣಪತಿನ ಅಂತ ಕೇಳ್ತಾಳ ಆಕಿ.
ಹಾ ಹಾ
ಗಣಪತಿ ಮಾಡಿದಂತ ಯಾವಾರ ಬ್ಯಾರೆ ಐತಿ, ಜೋಕುಮಾರ್ ಮಾಡಿದಂತ ಯಾವಾರ ಬ್ಯಾರೆ ಐತಿ.
ಬ್ಯಾರೆ ಐತಿ. ಈಗ ಬರೀ.
ಅಲ್ಲಿ ಯಾವಾರ ಫರಕ್ ಅದಾವ ನಿನಗ್ ಗೊತ್ತಿಲ್ಲ.
ಹಾ ಹಾ
ಸೋಮ ಅಟ್ಟ ಹಾಡ.
ಈಕಿ ಮತ್ತೊಂದ್ ಕೆಲ್ಸಕ್ಕೆ ಹೋಗಾಕಲ್ರಿ, ಬರೀ ಜೋಕುಮಾರ ಗಣಪ
ಹಾ ಹಾ ಜೋಕುಮಾರ್ನ ಬರ್ದಕ್ ನಿಮ್ಮ ಅವ್ವಾರ ಎಷ್ಟೋರ ಲೋಲಿ
ಹಾ ಹಾ
ಅಂಜಾರ, ಹಂಗ ನೋಡಿ ಅಂಜಾರ.
ನೋಡಿ ನೋಡಿ ಅಂಜಾರ.
ಅದನ್ನೇ ಮಾಡ್ತಿ ಸುದ್ದಿ. ಆ ಯಾವಾರ ಬ್ಯಾರೆ ಐತಿ. ಹಾ, ಎಲ್ಲ ಹೆಣ್ಮಕ್ಳು ಭಾಳ ಕುಂತಾರ ಇಲ್ಲಿ. ಸಭಾಸಬೇಕರಲ್ಲಿ ಶಿರವಾಗಿ ಕೇಳುವೇನು, ದೈವ ದೇವರು ತಾಯಿ ತಂದೆ ಹೌದು.
ಹೌದು
ಹೌದು
ನಿನ್ನಲ್ಲಿ ದೇವರಿದ್ದ ಮರತ ಮರಿವಿಗೆ ಬಿದ್ದು ಹೊರಗ ಹುಡುಕಿದ್ರಲ್ಲಿ ಸಿಗಬಹುದೇ
ಅಂತ ಹಾಡ್ತಾಳ.
ಹೌದು ಹೌದು ಕೇಳ್ತಾಳ. ಹಾ ಹಾ ನನ್ನಲ್ಲಿ
ಕೇಳ್ತಾಳ.
ಹೌದು,
ದೇವ್ರದ ಅನ್ಬಿಡ.
ದೇವ್ರ ಅದ ನಂತರ ಹಾಡ.
ಇಲ್ಲಕ್ಕೆ ಎಲ್ಲಂತಾರ ಹಾಡ.
ಹೌದ,
ನಾ ಮಾತ್ರ ನಿನ್ನ ತೆಗೆದೋಗ ಹಾಡ್ತೀನಿ ನೋಡ.
ಹೌದು
ಮೊದಲ ಹೇಳಿ ನಾವು ನಿನ್ನ ಕರಾರ ಸಿರಿಗೆ ದೋತ್ರಕ್ಕೆ ಭೇಟಿ ಆಗೋಂಗಿಲ್ಲ, ಬ್ಯಾತಾನ ಬೆಳ್ಸ್ಕೊ ತಗೋದ ಅಂತ ಹೇಳಿ.
ಹಾ, ಬಡ್ಡಿ ಬಡ್ಡಿ ಪದಕ ಹೇಳಿ ಈ ಮಾತು ನಿನಗ.
ಹಾ ಹಾ ಮಲ್ಲ ಸಖ್ಯ ಅನ್ನುವಾಗ ಅಂದಳಾಕಿ ಏನಂದ್ಲು?
ಹೌದು, ಏನಂದ್ಲ?
ಕತ್ತಲ ಸೀರೆ ಮಾಡಿ ಬೆಳಕ ಕುಬ್ಸ ಮಾಡಿ ತೊಟ್ಟ ತೊಳತಿರ್ತಿ.
ಒಳ್ಳೆ ನೆನಪು ಮಾಡಿದ ಅದನ್ನ.
ಹಾ ಹಾ
ಕತ್ತಲ ಶಿರಿನ ಕತ್ಲ ಹೆಂಗಾತು, ಬೆಳಕ ಕುಬಿಸ ಹೆಂಗಾತ, ಅದ್ರ ದಿನಸ ಯಾವ್ದಿತ್ತು?
ಹೌದು.
ಹೌದಲ್ಲ, ಬೆಳಕ್ ಸಾಣದಲ್ಲ
ಸೀರಿ ಕತ್ತಲ ಮಾಡಿ ಬೆಳಕ ಕುಬಸ ಮಾಡಿ ತೊಟ್ಟ ತೋರತಿರ್ತಿ ಅಂತ ಹಾಡಿದೆ.
ಹಾಡಿಲ್ಲಲ್ಲ.
ನಿನ್ನ ಬಾಯಾಗ ಹಾಡ ಕಟ್ಟ ಈಜಿ ಐತೆ ಅದ.
ಹೌದ್ಲ,
ಆ ಸೀರಿನ ಹೆಂಗ್ ಕತ್ಲಾತು, ಬೆಳಕ ಕುಬಸ ಹೆಂಗ ಆತದ? ಅದ್ರ ಸ್ವಲ್ಪ ಬಿಡಿಸಿ ಹೇಳ್ತೇನ
ಅದನ್ನ ಕುಬ್ಸ ತೆಳ ತೊಟ್ಕೋಬೇಕಾಗಿತ್ತು.
ತೆಳಗ
ಹಾ ಹಾ
ಹೆಂಗ್ ಬರ್ತೈತ್ರಿ?
ಬರುದಿಲ್ಲ ಹಂಗದ.
ಬರುದಿಲ್ಲ ಹಂಗದ.
ಅದಕ್ಕ ಕತ್ಲ ಯಾವಾಗೂ ತೆಳಗ ಬೆಳಕ ಮ್ಯಾಗ.
ಹಾ, ಹೌದ್
ಅದಕ್ಕ ಅವ್ನ್ ಕೊಯ್ ಮಾಡವ್ ತಪ್ಪು ಮಾಡಿರ್ದಿಲ್ಲ ಅದನ್ನ.
ಹೌದ್ ಹೌದ್.
ಅದಕ್ಕೆ ಕತ್ತಲ ಸೀರೆ ಉಟ್ಟು ಬೆಳಕ ಕುಬ್ಸ ತೊಟ್ಟು ತೊಟ್ಟ ತೊಳ ತುರ್ತಿ ಅಂದ ನಾವ.
ಹಾ ಹಾ, ತೊಟ್ಟ ತೋತಿರ್ತಿ ಐತಿ, ಸವಾಲ ಕರೆ ಐತಿ.
ಹಂಗ ಈಕಿ ತೆಳಗ ಯಾವಾಗ ನಾವ್ ಮ್ಯಾಗ.
ಆ ಕುಬಸನ ಹೆಂಗ ಬೆಳಕಾತ?
ಹೌದಲ್ಲ, ಬೆಳಕ್ ಬೇಕಲ್ಲ, ಮತ್ ಬೆಳಕಿಲ್ಲ
ಏನ ಕುಬಸ್ ಕುಬಸ್ ಆಗಿ ಹೋದತ್ತೋ, ಏನೋ ನಮ್ಮ ಅಪ್ಪನ ಅದನ್ನ ಕೊಡೋತು.
ಯಾಕೆ ಕುಡಿಯತ್ಲ ಹಂಗ ಆಕತ್ತಮ್ಮ.
ಏ ಕುಡಿದಾಗ ಆಗ್ಬೇಕಲ್ಲ, ಬೆಳಕ್ ಹಂಗ ಬರ್ತದ.
ನೋಡ್ ಭಾಳ ಹುಷಾರ್ಲಿ ಹಾಡತ್ತ.
ಅದ ಕುಬ್ಸ ಹೋತಮ್ಮ ಚಿಂಪಿಯಾನ ಇವ್ರು ಶೇಡ್ಜಿ ಅವ್ರ ಅಂಗಡಿಗೆ ಹೋಗಿ ಕುಬ್ಸ ತರಾಕ.
ಹಾ ಹಾ, ಅವೇನ್ ಮಾಡ್ತಾನು?
ಶೇಡ್ಜಿ ಏನ್ ಮಾಡ್ತಾನ ಗೊತ್ತದನ? ಚಕ್ ಚೌಕ್ ಕತ್ತರಿಸ್ತಾನ ಒಂದು ಕಟ್ಗಿ, ಹೊಳ್ಳಿ ಅದನ್ನ ಚಕ್ ಚೌಕ ಮಾಡಿಸ್ತಾನ.
ಕತ್ತರ್ಸೆ. ಹಾ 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 ಹಾ
ಹೊಳ್ಳಿ ಅದನ್ನ ಏನ್ ಮಾಡ್ತಾನ ಗೊತ್ತನ? ಹಾಳೆ ಕಟ್ಟು ಮುಂದ ತ್ರಿಕೋಣ ಮಡಿಸ್ಕೊಂಡ್ ಹಾಳೆ ಸುತ್ತಿ ಕೊಡ್ತಾನ.
ಹಾ ಹಾ, ಕುಬ್ಸ.
ಹೌದು, ಅದನ್ನ ಚಿಂಪಿಗೆ ಅಂತೇಳಿ ಒಯ್ಲಿ ಹಂಗ.
ಹಾ ಹಾ, ಹೌದ್. ನಾವೇನ್ ಮಾಡ್ತಾನ ಚಿಪ್ಪಿಗೆ?
ಚಿಂಪಿಗೆ ಏನ್ ಮಾಡ್ತಾನ ಗೊತ್ತನ?
ಹಾ ಹಾ, ಎಲ್ಲಿ?
ತ್ರಿಕೋಣ ಕತ್ತರಿಸ್ತಾನ ಬಗಲಾಗ.
ಅಲ್ಲೇ ಯಾಕೆ ಬಂತ? ಹಿಂದ ಮುಂದೆ ಜಾಗ ಇದ್ರಕ್ಕಿಲ್ಲನ?
ಬೆನ್ನ ಮ್ಯಾಗಿತ್ತ, ಎದಿ ಮ್ಯಾಗಿತ್ತ, ಮ್ಯಾಲ ತೋಳ ಮ್ಯಾಲಿತ್ತ, ಎಲ್ಲ ಬಿಟ್ಟು ಬಗಲಾಗ ಯಾಕೆ ಬಂತ ಅಲ್ಲಿ?
ನೋಡ್ರು ಗೊತ್ತಾಗತ್ತೆ ಬೆಳಕ.
ಹೇಳ್ತಾಳ ಹೇಳ್ತಾಳ.
ಹೇ ನಾಗರಾಳ ಗ್ರಾಮದವರೆಲ್ಲ ಹಾಡಲಾಕ ಕರ್ಸ್ಯಾರ ನಮಗ. ಹಾ ಹಾಡಿನರ್ಥ ಹಾಡಿನ ಮುಖದಾಗ ಸಿಕ್ಕ ಬಿದ್ದೈತಿ. ಸಿಕ್ಕಿದ ಹುಸುಗೋಬೇಕ ಅನ್ನದ್ರ ಒಳಗ ಗದ್ದಲ ಬ್ಯಾರೆ ಎದ್ದೈತಿ. ಗದ್ದಲ ಗುದಲಿಂಗಪ್ಪನ ಜೀವಂತ ದೇವರ ಇವ್ರನ್ನ ಗುದ್ದೈತಿ. ಏ ಇದ್ದ ದೇವರ ಇದ್ದಲ್ಲಿ ಮರ್ತ ಬಿದ್ದ ದೇವರ ನೆನಸುದಾತು. ಮುದ್ದಲ ಮುಳುಗು ಹೊತ್ತ ಬಂದವ ಎಂತ ಪದ್ಧತಿ. ಹೌದು, ಮುದ್ದಲ ಮುಳುಗು ಹೊತ್ತ ಬಂದವ ಎಂತ ಪದ್ಧತಿ.
ಪದ್ಧತಿ
ಹೇ ಪದ್ಧತಿ ಮುನಿಗಿ ಹೋತ ಮುದ್ದತಿ ಮಾತ್ರ ಸನೇಕ ಬಂತು. ಹಾ ಮಾಯದ ಬಲಿಯ ಜಗತ್ತಕ್ಕೆಲ್ಲ ಸುತ್ತ ಹಾಕೇತಿ. ಮಾಯದ ಏಳನೇ ಪರದಿ ಒಳಗ ಹೇಸಿ ಮನಸ ಹೊಕ್ಕೈತಿ. ಕಾಯ್ದೆ ನ್ಯಾಯ ಮಾಡೋ ಪುಣ್ಯತ್ಮಗ ಕಳ ಸಿಕ್ಕೈತಿ. ಏ ಸಿಕ್ಕ ದಿನಸ ಕಳೆದರ ಹೋತು, ಕಾದರ ಉಳದರ ಮುಕ್ತಿಯಾತು. ಉಳದ ವಸ್ತು ಉಳಿಯಾಗ ಉಳಿದತ ಬಹಳ ಜಾಕೈತಿ. ಹೌದು, ಉಳದ ವಸ್ತು ಉಳಿದಾಗ ಉಳಿತ ಬಹಳ ಜಾಕೈತಿ. ಹೇ ಜಾಕಿಲಿ ಇರುವ ಮಾತವಿದು ಬೇಕಾದವ್ರಿಗೆ ಸಲ್ಲಬಹುದು. ಹಾ ಬ್ಯಾಡ ಅನ್ನು ಬಡವಗ ಬರ್ತಾನೆ ಎಂದ ಹಿಂಗೈತಿ. ಬಡವ ದುಡಿದು ಕೂಲಿನ ಕುಳಿತ ವಿಧಿನ ನುಂಗೈತಿ. ನುಂಗಿದ ಬಳಕ ಯಾರನ್ನ ಕೇಳಬೇಕು ನಿಮ್ದಂಗ ಐತಿ. ಏ ಹಂಗು ಹಿಂಗು ಅಣಲಿಕ್ಕೇನ ಹೆಂಗನಾದರ ಗೆದ್ದವ ನಾನು. ಮಂಗನಾಗ ಶಂಗ ಸಗ ಒಂದೇ ಲಿಂಗ ಐತಿ. ಹೌದು, ಮಂಗನಾಗ ಶಂಗ ಸಗ ಒಂದೇ ಲಿಂಗ ಐತಿ.
ಮಂಗನಾಗೆ ಶಂಗಸಗ ಒಂದೇ ಲಿಂಗ ಐತಿ ನನ್ನ ಕವಿ.
ಹೌದ್ಲಾ?
ಯಾಕಂದಾನು?
ಯಾಕಂದ ನಾನು ಏನ್ ಕಾರಣ?
ಅಂದಾನ ಯಾಕ? ಮಂಗನಾಗೆ ಶಂಗಸಗ ಒಂದೇ ಲಿಂಗ ಐತಿ.
ಹೌದು.
ಒಂದ ಲಿಂಗ ಐತಿ ಅಂತ ನೀವು ಹೇಳ್ತೀರಿ.
ಹಾ ಹಾ.
ನಾ ನೋಡಿನಿ ಬ್ಯಾರೆ ಬ್ಯಾರೆ ಕಂಡವ ನನಗ.
ಆ ಯಾವಾರ ಬೇರೆ ತಮ್ಮ, ಅದಕ್ಕೆ ಹೆಸರು ಅದ್ರ ಯಾವಾರ ಬೇರೆ ಐತಿ.
ಹ್ಮ್ ಹಾ. ಹೌದಿಲ್ಲ?
ಹೌದು.
ಅದಕ್ಕೆ ನೀವು ಒಂದ ಲಿಂಗ ಐತಿ ಅಂತ ಕೇಳ್ತೀರಿ ಮಂಗನಾಗೆ ಶಂಕಸಗ.
ಹೌದು.
ಅವರು ಹೇಳ್ತಾರ ಬಂದ್ ನಮ್ಗೆ ಒಂದೇ ಲಿಂಗ ಕಟ್ಟ್ಯಾನ, ಇಂಥದ್ಕ ಕಟ್ಟ್ಯಾನ, ನಾವ್ ಹಿಂಗ್ ಮಾಡಿ ಕಾರ್ಬಾರ ಅಂತ ಹೇಳ್ತಾರ.
ಹಾ ಹಾ. ಹೌದು ಹೌದು.
ಶಾನ್ಯಾರ್ದಾರ.
ಶಾನೆ ಆಡ್ದಾರಂದೆ ನೋಡುನು, ಯಾಕ ನಿನಗ ಒಂದ ಲಿಂಗ ಬಂದೈತಿ?
ಮೂರು ಮಂದಿ ಇದ್ರು ಮೂರು.
ಅದ್ರ ಸಂಬಂಧ ಬಂದದ ಲಿಂಗ.
ಹಾ ಹಾ.
ಆ ಲಿಂಗ ಅಂದ್ರೆ ನಿನಗೆ ಏನು?
ಲಿಂಗ ಅಂದ್ರೆ ಏನಂತೀರಿ?
ಹೌದು.
ಕೊಳ ಕಟ್ಟಿದ್ದು ಮತ್ತೇನ್ ಮತ್ತೆ ಅಂದ್ಬಿಟ್ರೆ ಏನೈತಿ ಲಿಂಗ?
ಯಾವಾರ ಬೇರೆ ತಮ್ಮ, ಪರಕೈತಿ ಅದ್ರಾಗ.
ಹಾ ಹಾ ಹಾ, ಹೇಳ್ತಾರ ಹೇಳ್ತಾರ.
ಲಿಂಗ ಇಲ್ಲದ ಅಡಮುಟ್ಟವಿದ್ದ ಬವಿಗೆ ಕರ್ಕೊಂಡ ಹೋದ ಗವಿಗೆ ಮುರುವ ಸುಚ್ಚಿ ಕಿವಿಗೆ ಕದಾರ ಮೈಲಿಗೆ
ಮೈಲಿಗೆ ಮೈಲಿಗೆ ಮೈಲಿಗೆ
ಇದು ಹೆಂಗ ತಿಳಿತ ಪ್ಯಾಲಿಗೆ?
ಗಿಯ ಗಿಯ ಗಿಯ.
ಪ್ಯಾಲಿ ಕರೆದ ಒಯ್ದಾರ ದೇವರ ಕೋಲಿಗೆ, ಒಲ್ಲಂದ್ರ ಬಾಲಿಗೆ ಬಿದ್ದುತ್ತ ಕಾಲಿಗೆ
ಅತಿತ್ತ ಕೂಗಿ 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 ಕೂಗಿ
ಕೂಟ ಕೂಡಲಾರದಿಕ್ಕಿ ಬಸರಾಗಿ.
ಗಿಯ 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 ಗಿಯ.
ಏ ಬಸರಾದಾಕಿ ಬಸರಾದ್ಲ ಕಸರು ಸೇರಿತ್ತ ಗುರು ಬಸವಗ.
ಏನಂದಿ?
ಬಸರಾದಾಕಿ ಬಸರಾದ್ಲ ಕಸರು ಸೇರಿತ್ತ ಗುರು ಬಸವಗ.
ನಮ್ಮನ್ನು ಹುಚ್ಚಿಡ್ಸಿ ಅಂತ ನಾನಿ
ನಾ ಅನ್ನಕತ್ತಿಲ್ಲ, ಕವಿ ಮಾಡಿ ಇಟ್ಟ ನಿಂಗ.
ಆಗಲ್ದಾಕ ನಮ್ಮನ್ನು ಹುಚ್ಚಿಡಿಸ್ತಿ ಅಂತ ನಾ ಅಂತ. ಹೌದಿಲ್ಲ? ಬಸರಾದಕ್ಕೆ ಬಸರಲ್ಲ ಕಸರು ಸೇರ್ತು ಗುರು ಬಸವ ಅಂದ್ರ ತಪ್ಪಿನಾಕಿ ಬಸರಾದ್ರ ತಾದಾಕಿ ಹೊಟ್ಟೆ ಕೂಸು ಬೀಳ್ತತನ.
ಕೇಳ್ಬೇಕಾಕಿನ.
ಅದನ್ನ ನಾನು ಕೇಳಕತ್ತನಿ.
ಕೇಳಲ್ಲ, ಅದನ್ನ ಕೇಳ.
ಹೌದಿಲ್ಲ?
ಹೌದು.
ಬಸರದಾಕಿ ಬಸರಲ್ಲ ಕಸರು ಸೇರ್ತು ಗುರು ಬಸವಾಗ ಅಂದ್ರ ಯಾರು ಬಸರಿರ್ತಾರ ಹೊಟ್ಟೆಗಟ್ಟ ಕೂಸು ಬೆಳಿಬೇಕದ.
ಹೌದು. ಹೌದು, ಅಲ್ಲೇ ಉಳ್ಕೋಬೇಕು.
ಹಾ, ಅಲ್ಲೇ ಉಲಕ್ಬೇಕು. ಮತ್ತೆ ತಾದಾಕಿದ್ ಹೊಟ್ಟೆಗೆ ಯಾಕೆ ಉಳುಕ್ತತಿ ಅಂತ ನಾ ಕೇಳಕತ್ತನ.
ಉಳ್ಕಾಕದ ಸಣ್ಣಾಗಿ.
ನಿನ್ನ ಅಲ್ಲ, ಆಕೆನ ಕೇಳ್ತಾನ ಬಂದ ಆಕೆ ಹೇಳ್ತಾನ.
ಹಾ, ಎಲ್ಲಿ ನನ್ನ ಕೇಳ್ತಾನ ಮಾಡಿದ್ನಲ್ಲ.
ಮತ್ ನಿನಗೇನು ಗೊತ್ತಾದ್ರೂ ಸಾಬರಿ.
ಹೌದು ಹೌದು.
ಹೌದಿಲ್ಲ? ಹೇಳ್ತಾಳ ನೋಡಕ್ಕೆ, ಏನಿಗೆ ಸತ್ತಾರ ಕೋಟಿ ಮಂದಿ, ಮಣ್ಣಿಗೆ ಸತ್ತಾರ ಕೋಟಿ ಮಂದಿ, ನಿನಗಾಗಿ ಸತ್ತಾರ ಒಬ್ಬರು ಕಾಣಲಿಲ್ಲ ರಾಮನಾಥ ಅಂತ.
ಹಾ ಹಾ. ಹಾ ಹಾ. ಏ ಹುಚ್ಚಿ, ನಾವು ಕೊಲ್ಲವ್ರಲ್ಲ,
ಹಾ
ಬೀಜ ಬಿತ್ಕೋತ ಹೋಗೋರ್ ನೀವು.
ಬಿತ್ಕೊಂಡ್ ಹೋಗಾರ ನಾವು.
ಫಲ ಪಡ ಗೆಡ್ಯಾರಲ್ಲ ಅವ, ಫಲ ಪಡ ಬಿತ್ತ ಅಂತ ತ್ರಾಸ ಆಕತ್ ಮನುಷ್ಯಾಗ.
ಹೇ ಹೌದ, ಬೀಜ ಬಿತ್ಕೊಂಡ್ ಹೋಗಾರ ನಾವು.
ಹೌದಿಲ್ಲ? ದಂಡಿ ಕಡೆ ಒಂದ್ ಆ ಕಡೆ ಇದ್ರು ಒಂದು ಹೊಳಿ ಹೊಳಿ ಸರಿ ಸಿಡದ ಮತ್ತ ಅಲ್ಲಿ ಒಂದು ಆ ಕಡೆ ಆಕೈತಿ ಅಂತ ಬಿತ್ಕೋತ ಹೋಗಾರ ನಾವು.
ಹಾ ಹಾ. ಹೌದು. ಯಾರಿಗೇನು ಕೊಟ್ಟ ನಿಮ್ಮ ಅಪ್ಪ?
ಹಾ ಹಾ, ಯಾರಿಗೇನ್ ಮಾಡ್ಯಾನ?
ಯಾರಿಗೇನು ಮಾಡ್ಯಾನ? ಅವಂಗ ತೊಡಾಕ ಮೈಯಾಗ ಅರಿವಿಲ್ಲ, ಹುಲಿ ಚರ್ಮ ಸುತ್ಕೊಂಡ್ ನಿಂತಾನ.
ಹೌದು. ಹಾ ಹಾ,
ಏ ಹುಚ್ಚಿ, ನೀ ಹಂಗ ಭಕ್ತಿ ಇಟ್ಟಿಲ್ಲ ಅವನ ಮ್ಯಾಲ.
ನಿನ್ಗೆ ಅವನು ಸಬರಿನ ಗೊತ್ತಿಲ್ಲ.
ನಿಮ್ಮವರಿಗೆ ಎಂತೆಂತವ್ರಿಗೆ ಬಂದು ಸ್ವತಃ ಬಂದು ಭೇಟಿಯಾಗಿ ಕೊಟ್ಟಾನ.
ಯಾರ್ಯಾರಿಗೆ ಕೊಟ್ಟಾನ?
ಕೊಟ್ಟಾನಲ್ಲ.
ಇವ್ರು ಹೇಮರೆಡ್ಡಿ ಮಲ್ಲಮ್ಮಗ ಇವ್ರೊಳಗ ಮತ್ತ ಅತ್ತಿನಾಗ ಏನಾರ ಕಾಡ್ತಿದ್ರ.
ಹಾ. ಹೌದು.
ಕಾಡ್ತಿದ್ರಲ್ಲ.
ಚಂಚಾನ ದನ ಕಾಯ್ಬೇಕ,
ಹೌದು.
ಹಾ ಹಾ
ಆಕಿಗೆ ಹಳಸಿದ ಅಂಬುಲಿ ಕಟ್ಬೇಕು ಬುತ್ತಿ.
ಹೌದು, ಏಮ್ ರೆಡಿ ಮಲ್ಲಮ್ಮಗ
ನಮ್ಮವ್ರು ಯಾರ ಕಾಡಿಲ್ಲ, ಮತ್ ಇವ್ರ ಕಾಡ್ಯಾರ.
ಹೆಣ್ಮಕ್ಳನ್ನ ಕಾಡ್ಯಾರ, ಹೆಣ್ಮಕ್ಳನ್ನ.
ಹಾ,
ಹೌದು.
ಹೆಂಗ್ ಸುರ್ಸುರ
ಕಾಡ್ಬೇಕು ದನ, ಚಂಚನ ದನ ಕಾಕೊಂಡು ಬಂದು ಹೊತ್ತು ಮನಿಗೆ ಒಂದು ಚೀಲ ಜೋಳ ತಂದು ಹೋಗ್ಯಾರ ಬೀಸಾಕ ಆಕಿಗೆ.
ಬಿಸಿ ಇಟ್ಟ ಮಾಡ್ಕೋಬೇಕು.
ಬೀಸಿಟ್ಟ ಮಲ್ಕೋಬೇಕು.
ಹೌದು.
ಹೌದು ಹೌದು
ಬೀಸಿ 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 ಬ್ಯಾಸರಾಗಿ ಮಲ್ಲಮ್ಮ ಮಲ್ಕೊಂಡಿದ್ಲ ಅಲ್ಲೇ.
ಹೆಂಗ ಮಾಡ್ಕೊಂತಿಲ್ಲ ತಮ್ಮ, ಕೈಯಾಗ ಬಿಸಿ ಕಲ್ಲಿನ ಗೂಟ ಹಂಗ ಇತ್ತು.
ಭಗವಂತ ಗೊತ್ತಾತ.
ನಿದ್ದೆ ಎತ್ತಿಕ್ಕಿಗೆ ಮಲ್ಲಮ್ಮಗ ಗುಳ್ಳಿ ಅದ್ದ.
ಹೌದ್. ಹಾ ಹಾ ಮಲ್ಕೊಂಡಿದ್ಲು. ಭಗವಂತ ನೋಡ್ರಿ ಮಲ್ಲಿಕಾರ್ಜುನ ಆಗಿ ಸಾಕ್ಷಾತ್ ಭಗವಂತ ಏನ್ ಮಾಡಿದ, ಅಷ್ಟು ಬೀಸಿ ಅದ್ರ ಹಿಟ್ಟು ಬುಟ್ಟ್ಯಾಗ ತುಂಬಿ ಇವ್ರಿಗೆ ಮಲ್ಲಮ್ಮ ಕೇಳ್ತಾನ, ಮಲ್ಲಮ್ಮ ನಿನ್ನ ಭಕ್ತಿಗೆ ಮೆಚ್ಚಿನ್ನ, ಇವತ್ತು ಏನು ಬೇಡ್ತಿ ಬೇಡ, ನೀ ಬೇಡಿದ ಕೊಡ್ತಂತಾನ
ಏನ್ ಮಾಡಿದ? ಹಾ, ಇಂದಿಗೆ ಏನ್ ಬೇಡ್ತಿ ಬೇಡ, ಇಂದಿಗೆ ಕೊಡ್ತೀನಿ ಅಂತಂದ.
ಕೊಡ್ತಂತಾನ ನಮ್ಮ ಭಗವಂತ.
ಹೌದು.
ಹೌದು ಹೌದು ಹೌದು.
ಇವ್ರು ಹುಚ್ಚ ಮಲ್ಲಮ್ಮ ಏನು ಬೇಡ್ಬೇಕ್ರಿ?
ಏನ್ ಬೇಡ್ಕೊಂಡ್ಲು?
ಇಡೀ ಹೊಲಿ 18 ಜಾತಿಗೆ ಬರ್ತಾರ ಬರಬಾರ ಅಂತ ಬೇಡ್ಕೊಲಿಲ್ಲ. ಇದು ಮಳ್ಳ ಹೆಣ್ಮಗಳ್ರಿ, ಇದ್ರ ಬುದ್ಧಿ ಮೊಣಕಾಲ್ ತೆಳಗೈತಿ.
ಏನ್ ಬೇಡ್ಕೊಂತ ಮತ್ತ?
ಹಾ ಹಾ
ಹೌದು.
ನನ್ನ ರಡ್ಡಿ ಜಾತಿ ಎಂದನ್ನು ಬರ್ತಾರ ಬರಬಾರ ಅಂತ ಬೇಡ್ಕೊಂಡ್ಬಿಟ್ಲು.
ನೋಡಿ ಹೆಂಗೈತಿ ಹೆಣ್ಮಕ್ಳಲ್ಲಿ ಪದ್ಧತಿ ನೋಡು.
ಸ್ವತಃ ಸ್ವತಃ ಬಂದ ಭಗವಂತ ಭೇಟಿಯಾಗ್ಯಾನ.
ಹಾ ಹಾ
ಹಾ ಹಾ ಹಾ ಹಾ
ಅಂದ್ರ ಏನ್ ಬೇಡ್ಕೊಂಡ್ಲ ಮಲ್ಲಮ್ಮ? ಈ ಹೊಳಿ 12 ಜಾತಿಗೆ ಬರ್ತಾನೆ ಬರ್ಬಾರ್ದು ಅಂದಿದ್ರೆ ಏನಾಕಿತ್ತಂತ?
ಹೌದು ಹೌದು,
ಈ ನನ್ನ ರೆಡ್ಡಿ ಜಾತಿಗೆ ಅಟ್ಟ ಎಂದಿಗೆ ಬರ್ತಾನೆ ಬರಬಾರ್ದು ಅಂದ್ಲ.
ಚಟ ಸುಮಾರು ರೀ
ಅಂದ್ರೆ ಇಡೀ ಇಡೀ ಜಾತಿಗೆ ಬರಬಾರ್ದ, ಬಡತಾನೆ ಬರಬಾರ್ದು ಅಂದ್ರೆ ಈಕಿನ ಬಾಯಾಗ ಮುಳ್ಳು ಹೊಡೆದಿದ್ರ ಎಲ್ಲಾರು ಕೂಡ್ಕೊಂಡು ಇಂಥವು ಜಾತಿ ಅವರೆಲ್ಲ.
ಹಂಗೇನಿಲ್ಲ ತಮ್ಮ. ಮಲ್ಲಮ್ಮಗ ಹಂಗಾಗೈತೆ.
ಹಾ
ಮಾರ್ಕಂಡ್ಯಾಗ ಯಮ ತಗೊಂಡು ಹೋಗುವಾಗ ಏನೇನು ದಗದ ಮಾಡ್ಯಾನ್ರಿ
ಹಾ ಹೌದು.
ಅದಕ್ಕೆ ಇವ್ರು ಅವ್ನು ಹಿರಿಯಣ್ಣ ಒಬ್ರು ತಗೊಂಡ್ ಹೋಗಿದ್ಲ.
ಯಾರನ್ನ?
ಇವ್ರು ಒಬ್ಬ ಹೋಗಿ ಸತ್ಕೊಂಡು ನಾಳೆ ಪ್ರಾಣ ಪಡ್ಕೊಂಬಂದಾಳ.
ಹಾ ಹಾ
ಹಾ, ಮತ್ತ ಆಕಿಗೂ ಕೊಟ್ಟಿಲ್ಲ, ನಮ್ಮ ಪರಮಾತ್ಮ ಕೊಟ್ಟಾನ, ನಿಮ್ಮ ಅವ್ವ ಕೊಟ್ಟಾಳ.
ಅಪ್ಪನ ಕೊಟ್ಟಾನ.
ಪರಮಾತ್ಮನ ಕೊಡ್ಬೇಕಲ್ಲ
ಯಮನ್ ಕೂಡ ಹೋರಿಯಾಡಿ ಯಮನ್ ಕಾಲ್ ಮೇಲೆ ಬಿದ್ದು ಹೊಳ್ಳ್ಯಾಡಿ.
ಹಾ ಹಾ ಹೌದು
ಹೌದಿಲ್ಲ?
ಮಂಗಳಾದೇವಿ.
ಪರಮಾತ್ಮ ಇವ್ನು ತಗೊಂಡು ಹೋದೆ ಅಂದ್ರೆ ನಾನು ರಂಡಿತನ ಬರ್ತತಿ, ನನ್ನ ಮುತ್ತತನ ಹೋಗತಿ ಅಂತ ತಿಳ್ಕೊಂಡು ಏನ್ ಮಾಡಿಳು?
ಹೌದು. ಏನ್ ಮಾಡ್ಯಾಳು?
ಹೋಗಿ ಅವನ ಪಾಲ್ ಮೇಲೆ ಬಿದ್ದು ಕಾಲ್ ಮೇಲೆ ಬಿದ್ದು ಸ್ವತಃ ಬ್ರಹ್ಮನ್ ಕೂಡ ಹೊರಿಯಾಡಿ ಸತ್ ಗಂಡನ ಹೊಡಮಳಿ ಕೊಟ್ಟಾನ ಗಂಡ.
ಹಾ ಹಾ ಹೌದು
ನಮ್ಮ ಅಪ್ಪ ನೀನು ಗಂಡ, ನಮ್ಮ ಅಪ್ಪ ನೀನು ಕೊಟ್ಟಾನ ಹೊಡಮಳಿ.
ಹೌದು ಹೌದು. ಹಾ, ಹೊಡ್ಮೇಲೆ ಕೊಟ್ಟಾನ.
ಮತ್ ನಿಮ್ಮ ಅವ್ವಾರು ಯಾರ ಕೊಟ್ಟಾರೋ ಅಂತ ಚಲೋ ಇದ್ದಾಕಿದ್ರೆ ನಿಮ್ಮ ಅವ್ವ ಇದ್ರು ಆದ್ರೆ ಹೋಗೋಲಕ್ಕ ಅಂತೇಳಿ ಮತ್ತೊಬ್ಬ ನೂರಾನವ್ನು ಯಾವನಾರ ಆಗ್ಬೇಕಾಗಿತ್ತು.
ಹೌದು,
ಮುಕ್ಕಾದ ಗಡಿಗೆ ಆಕತಿ,
ಹಂಗ್ಯಾಂಗ ಆಯ್ತು ಕೆಲಸ ಬರುದಿಲ್ಲ.
ಹಂಗಾಗುದಲ್ಲ, ಹುಡುಕಿ ಆಕತಿ ಅದು ಹೊಳ್ಳಿ.
ಸಣ್ಣ ಹುಡುಗ ಸಿದ್ದರಾಮೇಶ್ವರ ಶ್ರೀಶೈಲ ಕೋಳಾಗ ಹಾರಿ ಜಿಗ್ಯಾಗ ಪ್ರಾಣ ಕೊಡಾಕ ಹೋದ.
ಹೌದು
ಹೌದ್ಲಾ?
ಸ್ವತಃ ನಮ್ಮ ಅಪ್ಪ ಮಲ್ಲ ಹೋಗಿ ತೆಕ್ಕಿ ಅದಾನ.
ಹಾ ಹಾ ಹಾ
ಹೌದು
ಇಂಥ ಕೆಲಸ ನೀಗಿತ್ತ ನಿಮಗ?
ಇವ್ರ ಗಂಡನ ಸುಖ ಗೊತ್ತಿಲ್ಲ ಹೋಗ್ತಾನ ಅಂತೇಳಿ.
ಏನು ಕೊಟ್ಟಿ ಏನು ಕೊಟ್ಟಿ ಹುಚ್ಚಿ ಅವಿಲ್ಲ ನಿರ್ವ ಇಲ್ಲ. ಆವಿಲ್ಲದ ಹುಲ್ಕಡ್ಡಿ ಈಗ ಹುಲ್ಕಡ್ಡಿ ಅವನ ಆಜ್ಞೆ ಇಲ್ಲದ ನಿನಗ್ ಗೊತ್ತಿಲ್ಲ ಅದ, ನಿನಗ್ ತಿಳಿದಷ್ಟು ಮಾತಾಡಕತ್ತಿ.
ಹೌದು.
ಹೌದ್ಲಾ?
ಅದಕ್ಕೆ ಹೆಣ್ಮಕ್ಳ ಬುದ್ಧಿ ಮೊಣಕಾಲ್ತಾಳ ಮೊಣಕಾಲ್ತಾಳ ಅಂತ ಹಗಲೆಲ್ಲ ಅಂತೀರಿ ನೀವು.
ಹಾ ಹಾ.
ಹೆಣ್ಮಕ್ಳ ಬುದ್ಧಿ ಮೊಣಕಾಲ್ತಾಳ ಇರ್ಲಿ ಅಂತ ಯಾರು ನಿಮ್ಗೆ ಶ್ರಾಪ್ ಕೊಟ್ಟಾರ?
ಇಲ್ಲಿಗೆ ಹೋದ್ರೆ ನೀವು?
ನಮ್ಮ ಅಪ್ಪ ಕೊಟ್ಟಾನು, ನಿಮ್ಮ ಅವ್ವ ಕೊಟ್ಟಾಳು.
ಹೌದು.
ಹೌದಿಲ್ಲ?
ಹೌದು.
ನಿಮ್ಮ ಅವ್ವರಿಗಂತೂ ಕೊಡಕ್ ಸಾಧ್ಯ ಇಲ್ಲ ಅದನ್ನ.
ಹಾ ಹಾ.
ನಮ್ಮ ಅಪ್ಪನ ಕೊಟ್ಟಾನ.
ಕೊಟ್ಟಾನ.
ಮೊಳ್ಳೆ ಸೂರ್ಯ ಯಾವಾಗ ನೀವು ಹಾಸಿ ಮಾಡ್ರಿ ಅಂದ್ಮ್ಯಾಗ ನಿಮ್ಮ ಬುದ್ಧಿ ಮೊಣಕಾಲ್ತಾಳಗ ಹೋರಿ ಅಂತಾರ ಶ್ರಾಪ್ ಕೊಟ್ಟಾನ.
ಹಾ ಹಾ. ನಿಮಗ ನೀವು ಅಂಥದ್ದೇನು ಮಾಡಿದ್ರೆ ಅವ್ನು ಸ್ನ್ಯಾಪ್ ಕೊಡ್ಬೇಕಾರ.
ಹೌದು, ಅಂತದ್ ಏನ್ ಮಾಡಿದ್ರಿ? ಯಾರು ಕೊಟ್ಟಾರ ಶ್ರಾಪ?
ದೂರ ಐತೆ ಹಂಗೆ ಸಂಖ್ಯೆ ಮೀರೈತಿಲ್ಲ.
ನೋಡು ಮಗಳ.
ಅದನ್ನು ಹೇಳ್ತಾಳ ತಮ್ಮ, ಹಂಗ ಡಬ್ ಬಡಿಬ್ಯಾಡ್ನಿ.
ಏನಂತ? ಹಾ ಹಾ.
ಅವ್ರವ್ ಹುಲಿ ಮ್ಯಾಲಂತ, ನಮ್ಮ ಅಪ್ಪ ಇಲಿ ಮ್ಯಾಲಂತ
ಹೌದ್ ಹೌದು. ಹಾ ಹಾ.
ಹೌದ್ಲ, ಯಾರಿಲ್ಲ ಅಂದ್ರ ಹೇಳಕತ್ತಾಳ.
ಜಿಗದ್ ಹೇಳಾಕತ್ತಾಳ.
ಹಾ ಹಾ.
ನಿಮ್ಮವ್ವ ದುರ್ಗವ್ವ ದ್ಯಾಮವ್ವ ಕರಿಯವ್ವ ಕಾಳವ್ವ ನಿಂಗವ್ವ ನೀಲವ್ವ ಹುಲಿ ಮ್ಯಾಲೆ ಬರ್ಲಿ ಅಥವಾ ನವಿಲು ಒಣ ಮೇಲೆ ಬರ್ತಾರ.
ಹಾ ಹಾ. ಬರ್ತಾರ.
ಬರ್ತಾರಿಲ್ಲ?
ಹಾ ಹಾ.
ನಾನು ಬವ್ವಾಗ ಬರ್ಕಿತ್ತ ಮುಂಚಿತವಾಗಿ ನಿಮ್ಮವ್ವನು ಆನೆ ನಿಂತು ಎದರ ಮೇಲೆ ಹತ್ತಿ ಬರ್ತಿರ್ಲಿ ನಿಮ್ಮವ್ವ. ನಾನು ತೊಗರಿ ಮುಗಳವನ, ನೀನು ತೊಗರಿ ಮುಗಳಕ್ಕೆ.
ಹಾ. ಹೌದ್.
ಹೌದಲ್ಲ?
ಹೌದು.
ನಾನು ನೀನು ಬವ್ವಾಗ ಬೀಳಕ್ಕಿತ್ತ ಮೊದಲ ಅವಾಗ ನಿಮ್ಮ ಅವನು ಆನೆ ಇರ್ಬೇಕಲ್ಲ.
ಹಾ ಹಾ. ಆ ಇವ್ರವ ಇಲ್ಲ.
ಏ ಇರ್ತಾಳ, ಇರ್ಲಿ, ಹಂಗಾಕತಿ.
ನೋಡಿ ಏನ್ ಆಕತ್ ಆಕತ್ ಮುಂದೆ.
ಹೇಳ್ತಾಳ ಆಕಿ ಇಲ್ಲರ ಅಂತ ಹೇಳ್ತಾಳ. ಅವಾಗ ನಮ್ಮವ್ವ ಅವಾಗ ಇಲ್ಲರ ಅಂತ ಹೇಳ್ತಾಳ, ಇದ್ಲು ಇಂಥದ್ರ ಮ್ಯಾಗ ಮೆರ್ದ್ಲ ಅಂತ ಹೇಳ್ತಾಳ.
ಮುಂದ್ ನೋಡೋಣ ಏನಾಕತಿ. ಹಾ. ಆಗ ಜಾರ ನಿಮ್ಮವ್ವ ಅದಾಳ ಅಂದ್ರ ನಿಮ್ಮವ್ಗ ವಾಣಿ ಯಾವ್ದಿತ್ತಾಗ.
ಆಯ್ತು, ಯಾವ್ದು ನಿಮ್ಮ ಅವನು ಆನೆ ಅದ್ರ ಮೇಲೆ ಹತ್ತಿ ಮೆರ್ದಾಳ. ಈಗಂತೂ ಮೆರ್ತಾಳ ಬಿಡಿ, ನೌಲ್ ಮ್ಯಾಗ ಹತ್ತಿ ಮೆರ್ತಾಳು, ಹುಲಿ ಮ್ಯಾಗ ಹತ್ತಿ.
ಹಾ. ಮತ್ತ ನನಗ ಆಗೋದಿಲ್ಲ ಅಂತ ಈ ನಗರ ಗ್ರಾಮದಾಗ ಹಂಗ ಬಗಲ್ ಎತ್ತಿ ಬಿಡ.
ಹ್ಮ್ ಹ್ಮ್.
ಈ ಹಿರಿಯರ ಶರಣ ಆಗ ಹಂಗ ನನಗ ಬೇಡ, ನನಗ ಬೇಡ, ಶರಣ ಆಗಿಬಿಡು.
ಏ ತಮ್ಮ, ಹಂಗ ಬೇಡಪ್ಪ, ಹಂಗೇನ್ ಬೇಡ. ಹಾ,
ಏನ್ ನನಗೆ ಗುರು ಕೊಟ್ಟಲ್ಲ ಅದನ್ನ ನಾ ಹೇಳೋ ಕಡೆ ಇಲ್ಲಿ
ನಮ್ಮ ನಿಮ್ಮ ನಮ್ಮ ಇದ್ರ ಮ್ಯಾಗ ಬೆಳೆದ್ಲು.
ನೋಡೋನು. ಹಾ
ನಿಮ್ಮ ಅಪ್ಪ ನೋಡಿ ದೊಡ್ಡವ ಇದ್ದವ, ಇಟ ಸಣ್ಣ ಇಲ್ಲಿ ಕರಿಮಕದ ಇಲ್ಲಿ ಅದ್ರ ಮ್ಯಾಗ ಹೆಂಗ್ ಹತ್ತಿ ಬಂದು ಅಂತ ಅವ್ನ್ ಕೇಳ್ತಾನ.
ಹಾ ಹಾ. ಅದ್ರ ಮ್ಯಾಲ ಹತ್ತಿ ಬರಕ್ ಬರ ಕಾರ್ ಐತಲ್ಲಿ.
ಕಡ್ಡಿ ಹಾಕವ.
ಹಾ.
ಹ್ಮ್.
18,000 ಗಾಂಧಾರ ಒಳಗ ಕೌಶಿ ಗಾಂಧಾರ ಅಂತಿದ್ದ.
ಹಾ ಹಾ.
ಹೌದು.
ಒಬ್ಬ ಋಷಿ ಹೆಂಡತಿ ಮೇಲೆ ಮನಸ್ಸು ಮಾಡಿದ್ದ, ಇಲಿಯಾಗಿ ಇಲಿಯಾಗಿ ಆಟ ಆಡ್ಸಾತಿದ್ದ, ಮನಸ್ಸು ಮಾಡಿದ್ದ.
ಯಾರು ಋಷಿ? ಹಾ ಹಾ. ಶಬರಿ ಋಷಿ ಹೆಂಡತಿ ಮೇಲೆ ಮನಸ್ಸು ಮಾಡಿದ್ದವ.
ಹಾ.
ಆಕಿನ ಕೆಡಿಸ್ಬೇಕಂತ ಆಕಿ ಕಾಲಾಗ ಅವ ಒಳಗ್ ಬಂದಾಗ ಇಲಿಯಾಗ ಅಡ್ಡಾಡುದು, ಅವ ಹೊರಗೆ ಹೋದಾಗ ಮನುಷ್ಯ ರೂಪಾಯಿಗೆ ಅಡ್ಡಾಡುದು.
ಹೌದು ಹೌದು.
ಅದನ್ನ ನೋಡಿದ ಭಗವಂತ
ಯಾವಾಗ ನಾನು ಹೆಂಡತಿ ಮೇಲೆ ನೀ ಇಲಿಯಾಗಿ ಮನಸ್ಸು ಮಾಡಿ ಅಂದ್ಮೇಲೆ ಮಗ ನಾನು ಕಾಯಿ ಇಲಿಯಾಗಿ ನಾವು.
ಇಳಿಯಂತ ಶಾಪ್ ಕೊಟ್ಬಿಟ್ಟ.
ಹೌದು.
ಅವಾಗ ಹೊಕ್ಕತಿ ಏನು ಗೌಸ್ಗಂಧರ್ ಹೋಗಿ ಕೇಳ್ತಾನ ಗಣಪನ, ಹಿಂಗ ಗಣಪ ಹಿಂಗಪ್ಪ ಯಪ್ಪ ಹಿಂಗ ಆತು, ಆ ಋಷಿ ಕೊಟ್ಟ ಶಾಪ ಅಂತ ಹುಸಿ ಹೋಗುದಿಲ್ಲ, ನನ್ನ ಕಾಯಂ ಇಲಿ ಜನ್ಮ ಬಂದೈತಿ, ನಾ ಹೆಂಗ್ ಮಾಡ್ಲಿ ಪರಮಾತ್ಮ, ನೀನ್ ಹೆಂಗ್ ಹೊತ್ಕೊಂಡ ಅಲ್ಲಿ ಲಂಬೋದರ ಇಷ್ಟು ವಜ್ಜೆ ದಿನ ಆದ್ರ ಒಂದ್ ತಟ್ಕ ನೀ ಹೆಂಗ ನೋಡಿದ್ರ ಸಾವ್ತನಂತದ.
ಹಾ ಹಾ. ಕೌಶಿಕಂದವ್ರು. ಹಾ ಹಾ. ಹೌದು. ಹಾ ಹಾ. ಹೌದು. ಹಾ ಹಾ. ಹೌದು. ಹಾ. ಮುಂದ ನಿಮ್ಮ ಗಣಪನ್ ತರುವಾಗ ರಗಡ ಗಂಡಾರಿ ಬಿದ್ದಿಲ್ಲ, ತರಬೇಕಾಗಿತ್ತು ದೋತ್ರ ಅಂಗಿ.
ಹಾ ಇರ್ಲಿ, ನಾ ಹೆಂಗ್ ನೀನ್ ಹೋಗ್ಲಿ ದೇವ್ರ ಅಂತದ.
ಹಾ ಹಾ.
ಅವಾಗ ನಾವ ಗಣಪ ಇರ್ಲಿಪ್ಪ ನಿನ್ ಮ್ಯಾಗಿದ್ದಾನ ಅನುಪ್ರಮಾಣ ಇರ್ತಾನ, ನಿನ್ ಬಿಟ್ಟು ತೆಳಗಾಡ್ಯಾಡೋ ಮಹಾಪ್ರಮಾಣಕ್ಕನು ಎಲ್ಲಿ ನಾನು ಮೂರ್ತಿ ಇರ್ತತ್ಲ ಅಲ್ಲಿ ನಿಂದು ಚಿತ್ರ ಇರ್ತತಿ, ನಿಂದು ಪೂಜೆ ಕತ್ತ ಇರ್ಲಿ ಅಂತ ಅನ್ನವ.
ಹಾ ಹಾ. ಹೌದು ಹೌದು ಹೌದು. ಹಾ ಹಾ. ಹೌದು ಹೌದು. ಇರ್ಲಿ ಅಂದ.
ಅವಾಗ ಆದ ಕಾರಣಕ್ಕ ಇನ್ನೋರ ಇಲ್ಲಿ ಇಲಿ ವರ್ಣ ಆಗೈತಿ, ಆ ಇಲಿ ಮ್ಯಾಗ ಹತ್ತಿ ಬರ್ತಾನ ಗಣಪ.
ಹಾ ಹಾ. ನೋಡ್ತಾನ.
ಇದ ಕಾರಣ ನೋಡು, ನಿಮ್ಮ ಅವನ ಕಾಲಾಗ ಅಡ್ಡಾಡ್ ಸಂಬಂಧನ ನಮ್ಮ ಅಪ್ಪ ಆ ಸ್ಟ್ರ್ಯಾಪ್ ಕೊಟ್ಟ, ಆ ಸ್ಟ್ರ್ಯಾಪಿನ ಸಂಬಂಧನ ಇಲಿ ವಾಣ ಆಗ್ಯಾನ ನಾವು.
ಹಾ ಹಾ. ಇಲಿವಾನ ಮಾಡ್ಕೊಂಡ ಗಣಪ ಕೌಶಿಕಂದವ್ರನ್ನ, ಕೌಶಿಕಂದವ್ರ ಹೆಂಡತಿ ಬಂದ್ಲಲ್ಲಿ.
ಬಂದಳಲ್ಲ.
ಹೆಂಡತಿ ಬಂದ್ಲ, ಭಗವಂತ ನನ್ನ ಗಂಡ ನೀವು ವಾಹನ ಮಾಡ್ಕೊಂತಿ, ಮತ್ ನಾನೇನ್ ಮಾಡಾಕಿ, ನಂದೊಂದು ಗುರ್ತಾ ಉಳ್ಸಲ.
ಉಳ್ಸಲ.
ಅಂತ ಕೇಳೋಣ. ಏನ್ ಮಾಡಿದ್ಲು? ಇಲ್ಲ ನಿಂದೊಂದಂತೆ ಜಂಪರ್ ಪೀಸ್ ತಗಾರ ಕೂಸದ ಕನ್ನಡ ತರ್ತಾರ ಗಣಪನ.
ಮಗಲ್ ಕಣಿ ಇವ್ನ್ ಗಣಪನ ಮಗಲ್ ಕೈಲಿ ಅಂತ ಒಂದ್ ಜಂಪರ್ ಪೀಸ್ ಇಟ್ಟಾರ ಅಲ್ಲಿ. ಅದಕ್ಕೆ ನೀನು ಗುರ್ತಿಲ್ಲ ಅಂತ ಅಲ್ಲಿ ಇಟ್ಟಾರ. ಅದ್ರ ಸಂಬಂಧ ನಿನ್
ಯಾವ ಬೇರೆ ಬೇರೆ ಅದಾವ, ಮತ್ತೆ ಅದಕ್ಕೆ ಅಡಿಗೆ ಮನೆ ತೋರ್ಸ್ನ ಆಗತ್ತೆ.